ಹಾಯ್ ಕರಿ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಇಪ್ಪಿ ಆದರೆ ಅವನೇ ತಿಂತಾನೆ ಇಷ್ಟಪಟ್ಟು. ಮಕ್ಕಳೇ ಹಾಗೆ ಅವ್ರಿಗೆ ಇಷ್ಟಪಟ್ಟು ಇದು ಮಾಡಿಕೊಟ್ರೆ ಅದು ಹೆಲ್ತಿಗೆ ಒಳ್ಳೇದಾಗಿರಲ್ಲ, ಆದರೆ ಅವ್ರಿಗೆ ಇಷ್ಟ. ಅದನ್ನು ಮಾಡಿಕೊಟ್ರೆ ಅವರಾಗೆ ತಿಂತಾರೆ, ಏನು ಮಾಡೋಂಗಿಲ್ಲ. ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆ ಬಂದರು ಪುನೀತ್, ಶನಿವಾರ ನೈಟ್ ಬಂದಿಲ್ಲ. ಶನಿವಾರ ಬೆಳಗ್ಗೆ ಹೋದವರು ಬೆಳಗ್ಗೆ ನೈಟು ಎಲ್ಲ ಕೆಲಸ ಮಾಡಿ ಮತ್ತೆ ಸಹ ಭಾನುವಾರ ಬೆಳಗ್ಗೆ ಬಂದರು. ಡೇ ಫುಲ್ಲು ರೆಸ್ಟ್ ಮಾಡಿದ್ರು. ನಾನು ವ್ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಬಟ್ಟೆ ಗಿಟ್ಟೆ ಅದು ಇದು ತೊಳ್ಕೊಂಡೆ. ಮತ್ತು ಇಪ್ಪಿ ತಿಂದು ಸ್ವಲ್ಪ ಸುಮಾರು ಹೊತ್ತಾಯ್ತು. ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಬಂದೆ. ಬಿಗ್ ಬಾಸ್ ನೋಡಬೇಕಲ್ವ, ಸೊ ಹಂಗಾಗಿ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ತೊಗರಿ ಕಾಳು ತೊಗೊಂಡು ಸುಳ್ಕೊಂಡಿದ್ದೆ. 80 ರೂಪಾಯಿ ಕೆಜಿ ಫ್ರೆಂಡ್ಸ್ ಇಲ್ಲಿ. ಇವಾಗ ಮತ್ತೆ 50 ರೂಪಾಯಿ ಆಗಿದೆ. ಈಗ ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನಾನು ಮಾಡ್ತಿರೋಂಥ ಸಾಂಬಾರು sappesru ತುಂಬಾ ಫೇವ್ರೇಟ್ ನನಗೆ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಇಷ್ಟ. ಈಗ ಕುದಿಯೋ ನೀರಿಗೆ ಸ್ವಲ್ಪ ತೊಗರಿ ಕಾಳು ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಮೆಣಸಿನ್ಕಾಯಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಫಸ್ಟು. ಉಪ್ಸಾರು ಒಂದು ಕಡೆ ಅಂತಾರೆ, ಕೆಲವು ಕಡೆ sappesru ಅಂತಾರೆ, ಕೆಲವು ಕಡೆ kivuchesru ಅಂತಾರೆ. ಏನಂತ ಅಂದ್ರೂ ಸರಿ. ತುಂಬ ವರ್ಷಗಳೇ ಆಗಿತ್ತು ನಾನು ಈ ಸಾಂಬಾರು ಊಟ ಮಾಡಿ. ಏಕೆಂದರೆ ನಮ್ಮೂರ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ, ಆದರೆ ಬೆಳವಾಡಿಲಿ ಇದು ಗೊತ್ತೇ ಇಲ್ಲ. ಮಾಡಿದ್ರೂ ಅವರು ತಿನ್ನುತ್ತಾನೇ ಇರಲಿಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ಮಾಡ್ಕೊತಾ ಇರಲಿಲ್ಲ. ಇವಾಗ ಬೆಂಗಳೂರಲ್ಲಿ ಒಬ್ಬಳೇ ಇರೋದ್ರಿಂದ, ಅಂದರೆ ಪುನೀನ ಹೆಂಗೋ ಮಾಡಿ ತಿನ್ನಪ್ಪ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡಿ ತಿನ್ನಿಸ್ಬಿಡ್ತೀನಿ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಒಂದು ಜಾರಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಕಡಿಮೆ ಅಂತ ಅನ್ನಿಸ್ತು. ಆಮೇಲೆ ನಾನು ಇನ್ನು ಕಾಳು ಬೆಂದಿತ್ತು, ಕಾಳು ಮತ್ತು sappesru ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಇಷ್ಟೇ ರುಬ್ಕೊಳ್ಳೋದಷ್ಟೇ. ಇಷ್ಟನ್ನ ಉಪ್ಪು ನಾವು ಬೇಯುವಾಗಲೇ ಹಾಕ್ಕೊಂಡಿರ್ತೀವಿ, ಅಂದರೆ ಕಾಳು ಬೇಯಿಸುವಾಗಲೇ ಉಪ್ಪು ಮೆಣಸಿನ್ಕಾಯಿ ಕಾಳನ್ನು ಬೇಯಿಸ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಈಗ ಖಾರ ರುಬ್ಕೊಂಡಿದ್ದೀನಿ. ಇಷ್ಟೇ, ಇದಿನ್ನೇನಿಲ್ಲ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಆದರೆ ನಿಜವಾಗ್ಲೂ ಒಂದು ಊಟ ಮಾಡೋರು ಒಂದೂವರೆ ಊಟ ಮಾಡ್ತಾರೆ ಅಂತ ನನ್ನ ಪ್ರಕಾರ. ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅವ್ರವ್ರ ಚಾಯ್ಸ್ ಅದು. ಬಟ್ ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇನ್ನು ಕಾಳು ಚೆನ್ನಾಗಿ ಬೆಂದಿತ್ತು, ಕಾಳು ಹಾಕ್ಕೊಂಡು ಈ ಕಡೆ sappesru ಅದು ಕಾಳು ಬೆಂದಿರುತ್ತಲ್ಲ ಅದನ್ನು ನೀರು ಹಾಕ್ಕೊಂಡು ಖಾರ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋದಷ್ಟೇ. ಇದನ್ನು ಉಣ್ತಾ ಇದ್ದರೆ ನಿಜವಾಗ್ಲೂ ನನಗಂತೂ ಸ್ವರ್ಗ. ಇದು ನಮ್ಮ ಕಡೆಯವ್ರಿಗೆ ಗೊತ್ತಿರುತ್ತಲ್ಲ ಅಂಥವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಇನ್ನು ಪುನೀತ್ ಶೇವಿಂಗ್ ಮಾಡಿಸ್ಕೊಬರೋಕೆ ಅಂತೇಳಿ ಊಟ ಮಾಡಿ ಹೋಗಿದ್ರು.
ಮತ್ತೆ
ಏನ್ ತಿನ್ಸಿದ್ರು ಕೈ ಮೈ ನೋಡ್ಬಿಡಪ್ಪ.
ಎರಡುಂಡು.
ಮೂಡಿನ
ವಾವ್, ಅಲ್ಲಿ.
ಎತ್ತಿರ ಅಂತ ಹೇಳ್ತೀನಿ.
ಹಾಂ, ಏನ್ಸಪ್ಪ?
1 4 1
ಹಾಂ. ಹಾಂ, 1 2 3 4.
1 2 3 4. ನನಗೆ ಇರ್ಬೇಕು ಒಂದು.
ಇನ್ನು ಫ್ರೆಂಡ್ಸ್, ಇದು ಸೋಮವಾರ ಸಂಜೆ ವ್ಲಾಗು. ಇನ್ನು ಅದೊಂದು ದೊಡ್ಡ ಕತೆ ಆಯಿತು, ಮುಂದೆ ಹೇಳ್ತೀನಿ. ಇವತ್ತು ನಾನು ಅಣ್ಣನ ಮನೆಗೆ ಹೋಗಿದ್ದೆ. ಸೊ ಹಾಗಾಗಿ ತುಂಬ 4 ಸಲ ಓಡಾಡಿದ್ದೆ. ಹಾಗಾಗಿ ತುಂಬ ನನಗಂತೂ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಪುನರ್ವನ್ ಹುಡುಕ್ತಾ ಇದ್ದಾರೆ ನಮ್ಮ ಮನೆಯವರು. ಕುಷ್ಕ ಮತ್ತು ಕಬಾಬ್ ತೊಗೊಂಬಂದಿದ್ರು. ಈ ಅಡುಗೆ ಏನು ತೊಗೊಂಬರೋಣ, ಬೇಗ ಬಂದಿದ್ರು ಇವತ್ತು 8:30ಗೆ. ಏನು ತೊಗೊಂಬರೋಣ ಅಂತ ಅಂತಿದ್ರು. ಅದಕ್ಕೆ ಏನೂ ಬೇಡ ಸದ್ಯಕ್ಕೆ, ನಾನು ಅಡುಗೆ ಮಾಡೋ ಪರಿಸ್ಥಿತಿಲಿಲ್ಲ, ಕುಷ್ಕ ತೊಗೊಂಬಂದ್ಬಿಡು ಅಂತ ಅಂದಿದ್ದೆ. ಸೊ ಹಾಗಾಗಿ ಕುಷ್ಕ ಮತ್ತು ಕಬಾಬ್ ತೊಗೊಂಬಂದಿದ್ರು. ಅವ್ರು ಹೇಳ್ತಾಯಿದ್ರು, ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮಿಸ್ಸಸ್ಗೆ ಅಡುಗೆ ಮಾಡೋಕ್ಕಾಗಲ್ವಂತೆ, ಅದಕ್ಕೆ ಮೈ ಭಾರ ಅಂತೆ, ಅದಕ್ಕೆ ತೊಗೊಂಬಂದೀನಿ ಅಂತ ಹೇಳ್ತಾಯಿದ್ರು. ನಾನು ನೋಟ್ ಮಾಡಿದ್ದೀನಿ ಅದನ್ನು. ಸೊ ಪುನರ್ವು ಇನ್ನು ಬೆಳಗ್ಗೆಯಿಂದ ಅವನಿಗೂ ಟಯರ್ಡ್ ಆಗಿಬಿಟ್ಟಿದೆ, ಅಲ್ಲಿ ಇಲ್ಲಿ ಓಡಾಡಿ. ಇನ್ನು ತುಂಬ ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ನಾನು ಏನೂ ಅಡುಗೆ ಮಾಡಿಲ್ಲ, ಏನೂ ಕೆಲಸ ಮಾಡಿಲ್ಲ. ಬಂದು ಎಲ್ಲ ಮನೆ ಕ್ಲೀನ್ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸಾಮಾನು ಶಿಫ್ಟ್ ಮಾಡಿದ್ರೆಲ್ಲ, ಬಂದು ಮನೆ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಮುಂದೆ ಹೇಳ್ತೀನಿ. ಆಮೇಲೆ ಬಂದು ಕುಷ್ಕ ತಿಂದ್ಬಿಟ್ಟು ಸುಮ್ಮನೆ ಆರಾಮ್ ರೆಸ್ಟ್ ಮಾಡಿದ್ವಿ.
ಹಿಂಗಿರುತ್ತಾ? ಹಿಂಗೆ ತಗೋಬೇಕು. ತಿನ್ನು ಬಂದ್ರೆ ಚೆನ್ನಾಗೈತೆ.
ಪಾಪು.
ಕಡಿ.
ಚಾಕ್ಲೇಟು ಕುಡಿ.
ಓ, ಪೂರ್ತಿ ಬೇಕಂತು. ಅರ್ಧ ಅದ್ರೊಳಗೆ ಕಾಕು ಅರ್ಧ. ಅಲ್ಲೋಡು ಬಾಯಲ್ಲವ.
ನೀನು ಅದೇನು ಗಬ್ ಗಬ್ ವೀಡಿಯೋ ಮಾಡ್ತೀವಿ.
ಏನು friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ತಿಂಡಿ ಬಂದು ಮೊಸರು ಮತ್ತು ಉಪ್ಪಿಟ್ಟು.
ಮತ್ತು ಕಾಫಿ ತಿಂತೇನ.
ಮೊಸರು ಮತ್ತು ಉಪ್ಪಿಟ್ಟು ಫ್ರೆಂಡ್ಸ್. ಪುನರ್ವುಗೆ ಉಪ್ಪಿಟ್ಟು ಅಂದರೆ ಫೇವ್ರೇಟ್ ಅಲ್ವಾ ಕಂದ? ಸೊ ಉಪ್ಪಿಟ್ಟು ಮಾಡಿ ತಿನ್ನಿಸ್ತಾ ಇದ್ದೀನಿ. ಪುನಿಗೂ ಇವತ್ತು ಉಪ್ಪಿಟ್ಟೆ, ನನಗೆ ಒಬ್ಳಿಗೆ ಮಾತ್ರ ದೋಸೆ ಹಿಟ್ಟು ಐತೆ ಅದು, ಹಂಗಾಗಿ ಇವನಿಗೆ ಬೇಡ.
ನಿನ್ ದೋಸೆನೂ ಬೇಕು.
ಹಾಂ ಸರಿ, ಅದನ್ನು ತಿನ್ನು. ಹ್ಞೂ, ಸೊ ಹಾಗಾಗಿ ಈಗ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿನ್ನೆ ಒಂದು ದೊಡ್ಡ ಕತೆ ಆಯಿತು.
ನೀರು
ಓ, ನೀರು ತಂದಿಲ್ಲ, ನೀರು ತಗೋ ಹೋಗಿ.
ಎಲ್ಲಿ?
ಒಳಗೆ ಒಳಗೆ ಕೆಳಗಡೆ ಇದಾವೆ ನೋಡು, ಕೆಳಗಡೆ ಇದು ಬಕೆಟ್ ಐತೆ ಗ್ರೀನ್ ಕಲರ್ದು ಟಬ್ಬು. ಸೊ ನಿನ್ನೆ ಒಂದು ದೊಡ್ಡ ಕತೆ ಆಯಿತು ಫ್ರೆಂಡ್ಸ್. ಏನಾಯಿತು ಅಂದರೆ, ಸುಮಾರು ಒಂದು 9 ಗಂಟೆ ಅನಿಸುತ್ತೆ. ಹಾಂ, 9 ಗಂಟೆ ಅಂತ ಅನಿಸುತ್ತೆ. 9 ಗಂಟೆಗೆ ಪುನಿ ಹೋದರು. ಲೇಟಾಗಿ ಲಾಗಿನ್ ಕೊಟ್ಟಿದ್ರು ನಿನ್ನೆ. ಸೌಂಡು ಹೊಡಿತಾನೆ ಇದ್ದಾರೆ, ಇನ್ನು ಕೇಳಿಸ್ತಾನೆ ಇದೆ.
ಅಮ್ಮ, ನನಗೆ ನೀರು ಬೇಡ.
ಹಾಂ, ನೀರು ಕುಡ್ದು ಬಂದ ಕಳ್ಳ ತರಗು ಇಲ್ಲಿಗೆ ಮತ್ತೆ ಕುಡಿಯಂಗಾದ್ರೆ.
ನನಗೆ ನೀರು ಬೇಡ.
ಸೊ 9 ಗಂಟೆಗೆ ಪುನಿ ಹೋದ್ರು. ಆಮೇಲೆ ಈ ಡೆಮಾಲಿಷ್ ಮಾಡ್ತಾ ಇದ್ದಾರಲ್ಲ, ಹಾಂ ಡೆಮಾಲಿಷ್ ಮಾಡ್ತಾ ಇದ್ದಾರಲ್ಲ, ಆ ಓನರ್ ಬಂದು ಬಾಗಿಲು ತಟ್ಟಿ ಹೇಳಿದ್ರು, ಇಲ್ಲ ನೀವು ಮಿಷನಲ್ಲಿ ಅದು ಅರ್ಧ ಕೆಡವುತ್ತಾರೆ, ಸೊ ನೀವು ಒಂದೆರಡು ಅವರ್ ಆಚೆ ಇರಬೇಕು ಅಂತ.
ಅವಳು ಓದೋ ಸಿಕ್ಕಿಲ್ಲ, ಓದೋ
ಪಕ್ಕದ ಮನೆ ಅಕ್ಕ ಏನೋ ಬ್ಯಾಂಕ್ ಕೆಲಸ ಅಂತ ಹೇಳ್ಬಿಟ್ಟು ಅವ್ರು ಹೊರಗಡೆ ಹೋಗಿದ್ರು. ಅವ್ರು ಸಂಜೆ ಅಂತೆ ಬರೋದು ಅಂತ ಫೋನ್ ಮಾಡಿ ಕೇಳಿದೆ, ಸಂಜೆ ಬರೋದು ಅಂದರು. ಇನ್ನು ಓನರ್ ಮನೆಗೆ ಹೋಗೋಣ ಅಂತಂದರೆ ಅವ್ರು ಅಂಡಮಾನ್ ಟ್ರಿಪ್ ಹೋಗಿದ್ರಂತೆ. ಸೊ ಅವರು ಅಂಡಮಾನ್ಗೆ ಹೋಗಿರೋದ್ರಿಂದ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಬರೋದು. ಸೊ ಇಟ್ಕೊಂಬಾರಕಂದ, ಅದನ್ನೇ ಇಟ್ಕೊಬತ್ತೀಯಾ? ಹ್ಞೂ ಇಟ್ಕೊಬ. ಸೊ ಅಂಡಮಾನಿಗೆ ಹೋಗಿರೋದ್ರಿಂದ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಅಂತ ಹೇಳಿ ಅವಾಗ ಅಣ್ಣನ ಮನೆಗೆ ಹೋದೆ. ಇಲ್ಲ, ಸೊ ಅಣ್ಣನ ಮನೆಗೆ ಹೋದೆ, ಹೋಗಿನೂ ಅರ್ಧ ಗಂಟೆ ಆಗಿಲ್ಲ, ಮತ್ತೆ ಫೋನ್ ಬಂತು. ಯಾರು ಈ ಡೆಮಾಲಿಷ್ ಮಾಡ್ತಾ ಇದ್ರಲ್ಲ ಓನರ್ ಫೋನ್ ಮಾಡಿದ್ರು, ಬೇಗ ಬನ್ನಿ, ಸ್ವಲ್ಪ ಅದು ಗ್ಯಾಸು ಸಿಲಿಂಡ್ರು ಫ್ರಿಜ್ಜು ಇದೆಲ್ಲ ಹೊರಗಡೆ ಇಡಬೇಕು, TV ಎಲ್ಲ ಅಂತ ಅಂದರು. ಸೊ ನಾನು ಕೀ ತೊಗೊಂಡೋಗಿದ್ದೀನಿ, ಮತ್ತೆ ಬರಬೇಕು ಅಂತ ಹೇಳ್ತಿದ್ದಾರೆ. ತುಂಬ ಮಳೆ, ಪುನಿ ಬೇಡ ಹೋಗೋದೇ ಬೇಡ ಅಂತ ಹೇಳಿ ಬೈತಾಯಿದ್ರು ತುಂಬ. ಅವಾಗ ಪುನಿ ನಂಬರ್ ಇಸ್ಕೊಂಡು ಅವ್ರಿಗೆ ಕನ್ವಿನ್ಸ್ ಮಾಡಿದ್ದಾರೆ. ಆಗಲೇ ಮತ್ತೆ ಬಂದೆ. ಅಲ್ಲಿಂದ ಅಣ್ಣನ ಮನೆಯಿಂದ ಇಲ್ಲಿಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಜರ್ನಿ ಆಟೋದಲ್ಲಿ, ಅದು ಬುಕ್ ಮಾಡ್ಕೊಂಡು ಹೋಗಿದ್ದೆ. ಒಂದು 100 ಒಂದು ಕೈ. ಸೊ ಅರ್ಧ ಮುಕ್ಕಾಲು ಗಂಟೆ ಜರ್ನಿ, ನಿಧಾನ. ಮತ್ತೆ ಮತ್ತೆ ಬಂದೆ, ಮತ್ತೆ ಬಂದು ಹೊರಗಡೆ ಇಡಿಸಿ ಮತ್ತೆ ಹೋದೆ, ಮತ್ತೆ ಹೋಗಿ ಮತ್ತೆ ಬಂದೆ. ಸುಮಾರು ನಿನ್ನೆ ಬರೀ ಓಡಾಡಿರೋದು 4 ಸಲ ಓಡಾಡಿದ್ದೀನಿ ವಿನಿ ಮನೆಗೂ ನಮ್ಮ ಮನೆಗೂ. ಸೊ ಕೊನೆಗೆ ಲಾಸ್ಟಲ್ಲಿ 7 ಗಂಟೆಯಲ್ಲಿ ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಅದು ಡೆಮಾಲಿಷ್ ಮಿಷನಲ್ಲಿ ಮಾಡಿದ್ರೆ ನಿಮ್ಮ ಮನೆಗೆ ತುಂಬ ಪ್ರಾಬ್ಲಮ್ ಆಗುತ್ತಂತೆ, ಹಂಗಾಗಿ ಕೈಯಲ್ಲೇ ಹೊಡಿತಾರೆ, ಬಂದ್ಬಿಟ್ಟು ಒಳಗಡೆ ಇರಿಸ್ಕೊಳ್ಳಿ ಸಾಮಾನೆಲ್ಲ ಅಂತ ಅಂದರು. ಪಕ್ಕದ ಮನೆಗೆ ಶಿಫ್ಟ್, ಅಷ್ಟರೊಳಗೆ ಪಕ್ಕದ ಮನೆ ಅಕ್ಕ ಬಂದಿದ್ರು, ಹಂಗಾಗಿ ಅವ್ರ ಮನೆಗೆ ಶಿಫ್ಟ್ ಮಾಡಿದ್ರು. ಆಮೇಲೆ ಮತ್ತೆ ಬಂದು ಒಳಗಡೆ ಇಡಿಸ್ಕೊಂಡು ನಿಜವಾಗ್ಲೂ ಎಷ್ಟು ಟಯರ್ಡ್ ಆಯಿತು ಅಂದರೆ, ಯಪ್ಪಾ ಬೇಕಿತ್ತ ನನಗೆ ಇದೆಲ್ಲ ಅನ್ನಿಸ್ಬಿಡ್ತು. ಅಷ್ಟು ಪುನರ್ವು ಬೇರೆ, ಮಳೆ ಅಂದ್ರೆ ಮಳೆ, ಮಳೆ ಇಲ್ಲ ಅಂದರೆ ಎಲ್ಲೋ ಒಂದು 2 ಅವರ್ ಆ ಕಡೆ ಸೈಡಲ್ಲಿ ಅಥವಾ ಪಾರ್ಕಿಗೋ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಇರ್ತಾ ಇದ್ದೆ. ಬಟ್ ಆದರೆ ಅವರು ಮಳೆ ಬೇರೆ ಎಲ್ಲಿ ಇಟ್ಕೊಳಕ್ಕಾಗುತ್ತೆ ಅಂತ ಹೇಳಿ ವಿನಿ ಮನೆಗೆ ಹೋಗಿ ಬಂದಿದ್ದಾಯಿತು. ಪುನರ್ವಂತೂ ಸಿಕ್ಕಾಪಟ್ಟೆ ಅಂತ ಅವರು ಶಿಫ್ಟ್ ಮಾಡ್ಬೇಕಾರೆ ನಮ್ಮದು TV ನಮ್ಮದು ಫ್ರಿಜ್ ಅಂತ ಅಲ್ವಾ ಅಪ್ಪ ಇವನು ಸಂಭಾಳಿಸ್ಕೊಂಡು 20 ಸಲ ಅಲ್ಲಿಗೂ ಇಲ್ಲಿಗೂ ಓಡಾಡಿ ನನಗೆ ಸಾಕಾಗೋಯ್ತು. ಪುನಿ ಬೈತವ್ರೆ ಫೋನಲ್ಲಿ, ಯಾಕೆ ಹಿಂಗೆ ಓಡಾಡ್ತಿದ್ಯಾ ಅಂತ. ಅಂದರೆ ಅವ್ರು ಇವರು ಕೇಳ್ತಾ ಇಲ್ಲ, ಅವರು ಕೇಳ್ತಾ ಇಲ್ಲ, ಬೇಡ. ಆಮೇಲೆ ಪುನಿ ನಂಬರ್ನ ಇಸ್ಕೊಂಡು ಕನ್ವಿನ್ಸ್ ಮಾಡಿ ಹೇಳಿದ್ರು. ಆಮೇಲೆ ಪುನಿನೇ ಹೋಗು ಅಂತ ಹೇಳಿ ಮತ್ತೆ ಬಂದು ಮತ್ತೆ ಹೋಗಿ ಯಪ್ಪ ಊಟ ಮಾಡಿಲ್ಲ ಫ್ರೆಂಡ್ಸ್. ಹಂಗಾಗಿ ರಾತ್ರಿ ಕುಷ್ಕ ತೊಗೊಬಂದಿದ್ರು, ಆಮೇಲೆ ಕುಷ್ಕ ತೊಗೊಬಂದಿದ್ರು, ಅದನ್ನೇ ತಿಂದು ಮಲ್ಕೊಂಡಿದ್ದಾಯ್ತು. ಅಷ್ಟೆಲ್ಲ ಆಗೋಗ್ಬಿಟ್ಟು ಇನ್ನೂ ಕೇಳ್ತಾ ಇದ್ದಾರೆ, ಇನ್ನೂ ಸೌಂಡು ದಬ ದಬ ಅಂತ ಬೀಳ್ತಾ ಇದೆ. ಬೇಡ ಕತೆ, ಥೂ ಯಾಕಪ್ಪ ಇದು ಎಷ್ಟೊತ್ತಿಗೆ ಮುಗಿಯುತ್ತೋ ಅನ್ನಿಸ್ಬಿಟ್ಟೈತೆ ನಮಗಂತೂ. ಸುಮ್ಮನೆ ಒಂದು ಸೈಡ್ 150 ರೂಪಾಯಿ ಫ್ರೆಂಡ್ಸ್, ಅದು ನಮ್ಮ ಅಣ್ಣನ ಮನೆಗೆ ಆಟೋದಲ್ಲಿ ರ್ಯಾಪಿಡಲ್ಲಿ ಸುಮ್ಮನೆ 600 ರೂಪಾಯಿ ದುಡ್ಡು ವೇಸ್ಟು, ಹೊಟ್ಟೆಲ್ಲ ಉಂಟು. ಅಂದರೆ ಒಂದು ಎರಡು ಸೈಡು ಇವರೇ ತರ್ಸಿದ್ರಲ್ಲ, ಇವ್ರು ಕೊಟ್ಟರು, ಎರಡು ಸೈಡ್ ನಾನು ಕೊಟ್ಟೆ, ಆದರೂ 300 ರೂಪಾಯಿ ನಂದೇ ಹೋಯ್ತು. ಸಖತ್ ಬೇಜಾರಾಯಿತು. ಮೊದಲಿಂದ ಹೇಳು.
ಆ ಮೊದಲಿಂದ ಹೇಳ್ಬೇಕಾ?
ಹ್ಞೂ ಹೇಳು.
ಅಲ್ಲಿ
ಹ್ಞೂ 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 ಹ್ಞೂ
ಮದಿಲವರ್ ಕೈಲಿ.
ಆಮೇಲೆ ಆಮೇಲೆ ಹ್ಞೂ ಹ್ಞೂ ಆಮೇಲೆ
ನೆನಪಾಗ್ತಿಲ್ಲ.
ಅದೆಂತದ ಕೈಲಿಂದ
ತಕ್ಕಾಳಿ.
ತಕ್ಕಾಲಿ ಅಂತೆ, ತಕ್ಕಾಲಿ. ಫ್ರೆಂಡ್ಸ್, ಯಾವ ಗೊತ್ತಾ ಹಾಡು ಹೇಳ್ತಾರೆ, ಮಾಜಿ ಲವ್ ಸಿಕ್ಲು ಶಿಷ್ಯ ಮಾರ್ಕೆಟಲ್ಲಿ, ಒಂದೇ ವರ್ಷ ಗ್ಯಾಪ್ ಒಂದು ಅಪ್ಪು ಕೈಲಿ. ಓ ಅಪ್ಪನಂತೆ ಮಗ. ಈಗ ದೋಸೆ ಮಾಡ್ಕೋತಿದ್ದೀನಿ. ಈಗ ಟೈಮ್ ನೋಡಿದ್ರೆ ನಿಮಗೆ ನಿಜ ಕನ್ಫ್ಯೂಸ್ ಆಗುತ್ತೆ. 1:15 ಆಗಿದೆ ಟೈಮು. ಇವಾಗ ತಿಂಡಿ ತಿಂತಾ ಇದ್ದೀವಿ. ಅವನ ತಿಂಡಿ ಆಯಿತು ಪುನರ್ವುದು, ನಾನು ಈಗ ತಿಂತಾ ಇದ್ದೀನಿ. ಟೀ ಕುಡಿದ್ರೆ ಹೊಟ್ಟೆನೇ ಹಸ್ವಾಗಲ್ಲ ಫ್ರೆಂಡ್ಸ್, ಹಂಗಾಗಿ ಈಗ ತಿಂತಾ ಇದ್ದೀನಿ. ಸ್ನಾನ ಆಯಿತು. ಈಗ ನೋಡು ಮಗನೇ, ಈಗ ಸ್ನಾನ ಮಾಡಿಸಿದಾಯಿತು. ಈಗ ಮಲಗಿಸೋದು ಫ್ರೆಂಡ್ಸ್. ಮೈಯಾರಿಗೆ ಮಾತ್ರ ಮಾಡಿಸಿದ್ದೀನಿ, ತಲೆ ಕೂದಲು ತುಂಬ ಬೆಳೆದ್ಬಿಟ್ಟಿದೆ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಈಗ ಮಲಗಿಸ್ಬಿಡ್ತೀನಿ ಫ್ರೆಂಡ್ಸ್. ಈಗ ಮಲ್ಕೊಂಡ್ರೆ ಈಗ 2 ಗಂಟೆ ಆಗೈತೆ.
ಅಮ್ಮ, ಅಪ್ಪು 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 ಅಪ್ಪನ ಪಕೋಡ ಇಟ್ಕೊಂಡು ಮಲ್ಕೊಂತೀನಿ.
ಈಗ ಮಲ್ಕೊಂಡ್ರೆ ಇನ್ನು 6 ಗಂಟೆವರೆಗೂ ಎದ್ದೇಳಲ್ಲ. ಹಾಂ,
ಅಪ್ಪನು ಪಕೋಡ ಇಟ್ಕೊಂಡು ಮಲ್ಕೊಂತೀನಿ.
ಇದೊಂದು ರಾತ್ರಿ ಫ್ರೆಂಡ್ಸ್ ನನ್ನ ಮಗಂದು. ಏನಾದರೂ ಇಷ್ಟ ಆಯಿತು ಅಂದರೆ ಅದನ್ನ ಪಕ್ಕದಲ್ಲೇ ಇಟ್ಕೊಂಡು ಮಲಗಬೇಕು, ಇಲ್ಲ ಅಂದರೆ ಅವ್ನಿಗೆ ನಿದ್ದೆನೇ ಬರಲ್ಲ, ಹತ್ತು ಬಿಡ್ತಾನೆ ಅದನ್ನ ಪಕ್ಕದಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ. ಬಾ ಬಾ ಬಾ.
ಜೋರಾಗಿದೆ.
ಈಗ ನಿಧಾನ, ಹಂಗೆ ಆಡಬಾರ್ದು, ಬೀಳ್ತೀಯಾ?
ಅಮ್ಮ.
ಟೈಮ್ 6 ಗಂಟೆ ಆಗಿದೆ. ಪುನರ್ವು ಜೊತೆ ನಾನು ಮಲ್ಕೊಂಬಿಟ್ಟೆ. ಏನು ಇದನ್ನೇ ಮಾಡೋಕ್ಕೋಗ್ಲಿಲ್ಲ, ಎಲ್ಲ ಕೆಲಸಗಳಾಗಿತ್ತಲ್ಲ. ಚಿನ್ನ ಸೌಂಡ್ ಮಾಡಬೇಡ, ಸುರಿಬೇಡ, ತುಂಬಿಡ ತುಂಬಿಡ. ಒಂದು ಪೆನ್ಸಿಲ್ಲು, ತುಂಬ ಪೆನ್ಸಿಲು, ಕಲರ್ಸು, ಕ್ರಯಾನ್ಸ್ ಎಲ್ಲ ಕೊಟ್ಟಿದ್ದಾರೆ ಪಕ್ಕದ ಮನೆಯವರು. ಅದನ್ನು ಸುರಿಯೋದು ಮತ್ತೆ ತುಂಬೋದು, ಸುರಿಯೋದು ತುಂಬಲ್ಲ, ಸುರಿಯೋದು ಬರೀ ಇದು ಮಾಡೋದು, ಹಾಳು ಮಾಡೋದು, ಆ ಥರ ಮಾಡ್ತಾನೆ. ಸೊ ಅದಕ್ಕೆ ನಾನು ತುಂಬಿಸಿಡ್ತಿದ್ದೀನಿ. ಪುನರ್ವು ಬೂಸ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೂಸ್ಟ್. ಅವನಿಗೆ ಬೂಸ್ಟ್ ಬೇಕಂತೆ. ಇವಾಗ 6 ಗಂಟೆ ಆಗಿದೆ ಟೈಮ್ ಕರೆಕ್ಟಾಗಿ. ಸೊ ನನಗೂ ಏನಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಏನು ತಿನ್ನೋದು ಗೊತ್ತಾಗ್ತಾಯಿಲ್ಲ ಚಳಿಗೆ. ಸೊ ನೋಡೋಣ, ಏನು ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮೆಣ್ಸಿನ್ಕಾಯಿ ಬೋಂಡ ಇಲ್ಲ ಚರ್ಮುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಅದು ಮಾಡ್ತೀನಿ.
ಇನ್ನು ಗೋಡೆ ಹೊಡೆಯೋ ಸೌಂಡ್ ಅಂತೂ ಕೇಳಿಸ್ತಾನೆ ಇತ್ತು. ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ರೂಮಲ್ಲಿ ಒಂದು ಮೂಲೆಯಲ್ಲಿ ಪಾಪುನ ಹಾಕ್ಕೊಂಡು ಮಲ್ಕೊಂಬಿಟ್ಟೆ ಸುಮ್ಮನೆ. ಆಮೇಲೆ 6 ಗಂಟೆ ಆಗಿತ್ತಲ್ಲ, ಸೊ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಂಗಾಗಿ ಬೋಂಡ ಮಾಡಿಕೊಂಡೆ. ಸೇಮ್ ನೀವು ಎಲ್ಲರೂ ಯಾವ ಥರ ಮಾಡ್ತಾರೆ ಅದೇ ಥರನೇ ಒಂದು ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಿರೋ ಥರ ಬೋಂಡದ ಅದಕ್ಕೆ ಈ ಥರ ಒಂದೊಂದು ಡ್ರಾಪ್ ಬಿದ್ದರೆ ಈ ಥರ ಇರಬೇಕು. ಬೋಂಡದ ಅದಕ್ಕೆ ಕಲಿಸ್ಕೊಂಡು ಮೆಣಸಿನ್ಕಾಯಿ ಎತ್ಕೊಂಡು ಹಾಕ್ಕೊಳ್ಳೋದಷ್ಟೇ. ನಿಜವಾಗ್ಲೂ 15 ದಿನದಿಂದ ಹೇಳ್ಬೇಕು ಅಂತಂದರೆ ನೆಮ್ಮದಿ ಅಂತಲೇ ಇಲ್ಲ ನನಗಂತೂ. ಆಚೆ ಈಚೆ ಎಲ್ಲಿ ಮಗು ಓಡಾಡ್ತಾನೋ ಅಂದ್ಕೊಳ್ಳೋದು, ಮತ್ತು ಬರ್ತಾರೆ ಸಡನ್ಲಿ ಆಚೆ ಬನ್ನಿ ಅಂತ ಹೇಳ್ತಾರೆ. ಮಿಷನ್ ಒಂದು 2 ಡೇಸ್ ಹಿಂಗೆ ಮಾಡಿಬಿಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಹಿಂಸೆ ಆಗ್ತಿದೆ. ಆಚೆ ಅಂತೂ ಓಡಾಡೋಕ್ಕೆ ಆಗ್ತಾಯಿಲ್ಲ. ಫುಲ್ಲು ಸಿಮೆಂಟ್ ಚೂರು ಅದು ಇದು ಎಲ್ಲ ಬಿದ್ದುಬಿಟ್ಟಿದೆ. ಯಪ್ಪ, ನನಗಂತೂ 15 ದಿನದಿಂದ ನರಕ ಅಂತ ಅನ್ನಿಸ್ಬಿಟ್ಟಿದೆ. ಅತ್ಲಾಗಿ ಏನಾದರೂ ಹಾಳಾಗಿ ಹೋಗ್ಲಿ ಅತ್ಲಾಗಿ ಅಂತ ಇವತ್ತು ಸುಮ್ಮನೆ ಒಂದು ಮೂಲೆಯಲ್ಲಿ ಮಲ್ಕೊಬಿಟ್ಟಿದ್ದೆ. ಆಮೇಲೆ ಇನ್ನೇನು ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ ಬೋಂಡ ಮಾಡಿಕೊಂಡು ಟೀ ಮಾಡಿಕೊಂಡೆ. ಅದ್ರ ಜೊತೆಗೇ ಪುನರ್ವುಗೆ ಬೋಂಡ ಎಲ್ಲ ಇಷ್ಟ ಆಗಲ್ಲ. ನಾನು ಎಷ್ಟೇ ಟ್ರೈ ಮಾಡಿದ್ರೂ ತಿನ್ಸೋಕ್ಕೆ ಅವ್ನಿಗೆ ಇಷ್ಟ ಆಗಲ್ಲ. ನಾನು ಅಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿರ್ತೀನಿ. ಒಂದೊಂದು ಸಲ ಎದುರಿಸೇ ತಿನ್ನಿಸ್ಬಿಡ್ತೀನಿ ಅತ್ಲಾಗಿ. ನನ್ನ ತಾಳ್ಮೆ ಕೆಟ್ಟಾಗ ಸುಮ್ಮನೆ ಎದುರಿಸ್ಬಿಟ್ಟೆ ತಿನ್ನಿಸ್ಬಿಡ್ತೀನಿ. ಇವತ್ತು ಪೂಸಿ ಮಾಡಿ ಮಾಡಿ ಒಂದೊಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ದೆ. ಆಮೇಲೆ ಬರೀ ಬೋಂಡನ ಕೇಳ್ದೆ. ಅವಾಗ ಮತ್ತೆ ಅವನಿಗೆ ಬರೀ ಬೋಂಡನ ಹಾಕ್ಕೊಟ್ಟೆ. ಅಂದರೆ ಮೆಣಸಿನ್ಕಾಯಿ ಇಲ್ದಲೆ ಬರೀ ಹಿಟ್ಟಲ್ಲೇ ಸ್ವಲ್ಪ ಬೂಂದಿ ಟೈಪಲ್ಲಿ ಮಾಡಿಕೊಟ್ಟೆ. ಅವಾಗ ತಿಂದ. ಸಿಕ್ಕಾಪಟ್ಟೆ ಸಾಕಾಗೋಯ್ತು ಅತ್ಲಾಗಿ. ಸುಮ್ಮನೆ TV ನೋಡಿ ಆಮೇಲೆ ಅಡುಗೆ ಮಾಡಿಕೊಂಡೆ.
ಇವಾಗ ಟೈಮ್ ಒಂದು 8:30 ಆಗಿದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಸಾಂಬಾರು ಬಿಸಿ ಇಟ್ಟಿದ್ದೀನಿ. ಬೆಳಗ್ಗೆ ತೊಗರಿ ಕಾಳು ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ, ಹಸಿ ಕಾಳು. ಈಗ ಅನ್ನ ಮುದ್ದೆ ಮಾಡಬೇಕು. ಪುನೀತ್ ಅವರು ಲೇಟ್ ಆಗುತ್ತಂತೆ ಬರೋದು, ನಿನ್ನೆ ಬೇಗ ಬಂದಿದ್ದರು. ಸೊ ಇವಾಗ ಅನ್ನ ಮುದ್ದೆ ಮಾಡೋಣ ಬನ್ನಿ.
ಇನ್ನು thogrikalsaru, ಬಿಸಿ ಬಿಸಿ ಮುದ್ದೆ ಮಾಡಿದೆ.
ಬಿಸಿ ಬಿಸಿ ಮುದ್ದೆ, ಹಸಿ ಕಾಳು ಸಾಂಬಾರು ರೆಡಿ. ಇವಾಗ ಪುನರ್ವುಗೆ ತಿನ್ನಿಸ್ಬಿಡ್ತೀನಿ. ಪುನರ್ವು ತಿಂದಾದ್ಮೇಲೆ ನಾನು ತಿನ್ಕೊಂಡ್ಬಿಡ್ತೀನಿ. ಪುನಿ ಅವರು ಲೇಟ್ ಆಗತ್ತಂತೆ. ಸೊ ಅವ್ರು ಬಂದಮೇಲೆ ವ್ಲಾಗ್ ಎಂಡ್ ಮಾಡೋಕ್ಕಾದರೆ, ಸಾರಿ, ವ್ಲಾಗು ಸ್ಟಾರ್ಟ್ ಮಾಡೋಕೆ, ವ್ಲಾಗ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ಎಂಡ್ ಮಾಡಿಬಿಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಇನ್ನೇನು ವಿಡಿಯೋಸು ನೋಡಿ. Thank you, take care, bye.